Hi friends, welcome to my YouTube channel. ಬೆಳಗಿನ ರೆಸಿಪಿ ಕಾರ ಪೊಂಗಲ್ ಮಾಡುವ ವಿಧಾನ. ಬಿಸಿ ಬಿಸಿಯಾದ ಖಾರ ಪೊಂಗಲ್ ಮಾಡುವ ಹೆಸರುಬೇಳೆ 1 ಕಪ್, 1 ಕಪ್ ಅಕ್ಕಿ, ಒಂದು ಸ್ವಲ್ಪ ನೀರು, ಮೆಣಸು, ಜೀರಿಗೆ, ಅರಿಶಿನ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ 2 ವಿಸಿಲ್ ಬರೋವರೆಗೂ ಕೂಗಿಸ್ಬೇಕು. ನಂತರ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ನೀರು ಮಿಕ್ಸ್ ಮಾಡಿ ರುಬ್ಬಬೇಕು. ನಂತರ 2 ವಿಸಿಲ್ ಆಯಿತು. ತಣ್ಣಗಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರುಬ್ಬಿರುವಂಥ ಮಸಾಲೆಯನ್ನು ಸೇವಿಸಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಗ್ಗರಣೆಗೆ ಎಣ್ಣೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಖಾರ ಪೊಂಗಲ್ ರೆಡಿಯಾಗಿದೆ. Thank you.